ಕಲ್ಲಡ್ಕಲ್ಲಿ ಪ್ರೀ ಮಾನ್ಸೂನಲ್ಲೇ ಮಾರ್ಚಲ್ಲಿ ಬಂದು ಅವ್ರಿಗೆ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದೇವೆ. ಮಾನ್ಸೂನ್ ಪ್ರಿಪ್ರೇಷನ್, ಮಾನ್ಸೂನ್ ಪ್ರಾರಂಭ ಆಗುವ ಮುಂಚೆ ಮಾಡಬೇಕನ್ನೋ ಕೆಲಸಗಳನ್ನ ಮಾಡಿದ್ದೇವೆ. ಇಲ್ಲಿ ಒಂದು ವಿಟ್ಲ ಸರ್ಕಲ್ ತನಕ ಡ್ರೈನ್ ಕೆಲಸ ಮುಗಿದಿದೆ, ಡಾಂಬರ್ ಇದೆ, ಅಲ್ಲಿ ಸ್ವಲ್ಪ ಪ್ರೊಟೆಕ್ಟೆಡ್ ಇದೆ. ಮಧ್ಯ ವಿಟ್ಲ ಸರ್ಕಲಿಂದ ಅಲ್ಲಿ ಎಲ್ಲಿ ಡ್ರೈನ್ ಮಾಡೋಕ್ಕಾಗಲಿಲ್ಲ, ಆ ಜಾಗದಲ್ಲಿ ಸ್ಲಶಿ ಇದು ಪ್ಯಾಟರ್ನ್ ಕಂಡು ಬರ್ತಾ ಇದೆ ಅವರಿಗೆ. ಅದಕ್ಕೆ ನಾವು ಚುರುಕು ಮುಟ್ಟಿಸಿದ್ದೇವೆ, ಈ ಮಳೆ ಸ್ವಲ್ಪ ಕಡಿಮೆ ಆಗುವಾಗ ಡ್ರೈನನ್ನು ಕಂಪ್ಲೀಟ್ ಮಾಡಬೇಕು ಅಂತ. ಬಟ್ ಅದಕ್ಕೆ ಕಾಯದೆ ಈಗ ಇರುವಂಥ ಏನು ಸ್ಲಶಲ್ಲಿ ಜನ ಕ್ರಾಸ್ ಮಾಡಲಿಕ್ಕೆ ಆಯ್ದ ಜಾಗದಲ್ಲಿ ತಹಸೀಲ್ದಾರ್ಗೆ ಸೂಚನೆ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಅವರಿಗೆ ಸ್ಪಾಟ್ಸನ್ನು ತೋರಿಸ್ತಾರೆ. ಒಂದು ಮೂರಿಂದ ನಾಲ್ಕು ಐದು ಕ್ರಾಸಿಂಗ್ ಪಾಯಿಂಟ್ಸನ್ನು ಮಾಡಿ ಅದರಲ್ಲಿ ಸ್ವಲ್ಪ ರ್ಯಾಂಪ್ ಟೈಪ್ ಮಾಡಿ ಜನ ಓಡಾಡಲಿಕ್ಕೆ ಭಾಳ ಕಷ್ಟ ಇದೆ ಇದು ಕೆಸರಿರುವುದರಿಂದ. ಬಟ್ this ವರ್ಕ್ದು ಚುರುಕು ಮುಟ್ಟಿಸಿದ್ದಾರೆ. ಹೋದ ಸಾರಿ ಮಾರ್ಚಲ್ಲಿ ಬಂದಾಗ ಹೇಳಿದ್ದು ಏನಿದೆ ಅದು ಪ್ರಕಾರ they have added this thing. But ಇದು ಮಾನ್ಸೂನ್ ಮುಂಚೆ we should have completed, it is not done. So ಅದಕ್ಕೆ ಅರ್ದನ್ ಡ್ರೈನನ್ನು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಮೂರು ಸೂಚನೆಗಳನ್ನ ಕೊಟ್ಟಿದ್ದೇವೆ. ಮತ್ತೊಮ್ಮೆ ಒಂದು 3-4 ದಿವಸ ಕೊಟ್ಟು ಅದು ಒಳಗಡೆ ಈ ಕೆಲಸ ಮಾಡೋದ್ರ ಬಗ್ಗೆ ಮತ್ತೆ ಪರಿಶೀಲನೆ ಮಾಡ್ತೀವಿ.
Yes sir.